ಆರು ಸಾವಿರ ಎಮ್ ಎ ಎಚ್ ಬ್ಯಾಟ್ರಿ ಹೊಂದಿರುವ ಐದು ಬೆಸ್ಟ್ ಮೊಬೈಲ್ ಫೋನ್ಗಳು ಯಾವುವೆಂದು ನೋಡೋಣ. Samsung Galaxy F fifteen processor MediaTek Dimensity ಆರು ಸಾವಿರದ ಒಂದುನೂರು ಪ್ಲಸ್, ರ್ಯಾಮ್ ನಾಲ್ಕು ಜಿ ಬಿ, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಐದು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಹದಿಮೂರು ಮೆಗಾಪಿಕ್ಸೆಲ್, ಬ್ಯಾಟ್ರಿ ಆರು ಸಾವಿರ ಎಮ್ ಎ ಎಚ್, ಇಪ್ಪತ್ತೈದು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ನೊಂದಿಗೆ. ಡಿಸ್ಪ್ಲೇ ಆರು ಪಾಯಿಂಟ್ ಐದು ಇಂಚಸ್ ಸೂಪರ್ ಅಮೋಲೆಡ್ ಡಿಸ್ಪ್ಲೇ ಹೊಂದಿದೆ. Samsung Galaxy F fifteen price ಹನ್ನೆರಡು ಸಾವಿರದ ಒಂದೂರ ನಲವತ್ತ್ಮೂರು ರೂಪಾಯಿ ಇದೆ.
Vivo T three X.
Processor Snapdragon six Gen one, RAM ನಾಲ್ಕು ಜಿ ಬಿ, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾಪಿಕ್ಸೆಲ್, ಬ್ಯಾಟ್ರಿ ಆರು ಸಾವಿರ ಎಮ್ ಎ ಎಚ್, ನಲವತ್ತ್ನಾಲ್ಕು ವ್ಯಾಟ್ ಫ್ಲ್ಯಾಶ್ ಚಾರ್ಜಿಂಗ್ನೊಂದಿಗೆ. ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚಸ್ ಹೊಂದಿದೆ. ಈ ಮೊಬೈಲ್ ಬೆಲೆ ಹನ್ನೆರಡು ಸಾವಿರದ ನೂರ ಎಪ್ಪತ್ತೆರಡು ರು ಇದೆ. iQOO Z nine X processor Snapdragon six Gen one, RAM ನಾಲ್ಕು ಜಿ ಬಿ, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾಪಿಕ್ಸೆಲ್, ಬ್ಯಾಟ್ರಿ ಆರು ಸಾವಿರ ಎಮ್ ಎ ಎಚ್, ನಲವತ್ತ್ನಾಲ್ಕು ವ್ಯಾಟ್ ಫ್ಲ್ಯಾಶ್ ಚಾರ್ಜಿಂಗ್ನೊಂದಿಗೆ. ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚಸ್ ಎಲ್ ಸಿ ಡಿ. ಈ ಮೊಬೈಲ್ ಬೆಲೆ ಹನ್ನೆರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರು ಇದೆ. Moto G sixty four processor MediaTek Dimensity ಏಳು ಸಾವಿರದ ಇಪ್ಪತ್ತೈದು, ರ್ಯಾಮ್ ಎಂಟು ಜಿ ಬಿ, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎಂಟು ಮೆಗಾಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾಪಿಕ್ಸೆಲ್, ಬ್ಯಾಟ್ರಿ ಆರು ಸಾವಿರ ಎಮ್ ಎಚ್, ಮೂವತ್ತ್ಮೂರು ವ್ಯಾಟ್ ಟರ್ಬೋ ಚಾರ್ಜಿಂಗ್ನೊಂದಿಗೆ. ಡಿಸ್ಪ್ಲೇ ಆರು ಪಾಯಿಂಟ್ ಐದು inches I P S L C D ಹೊಂದಿದೆ. ಈ ಮೊಬೈಲ್ ಪ್ರೈಸ್ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. Samsung Galaxy M thirty five five G processor Samsung Exynos ಸಹ ಒಂದು ಸಾವಿರದ ಮುನ್ನೂರ ಎಂಬತ್ತು, ರ್ಯಾಮ್ ಆರು ಜಿ ಬಿ, ರೇರ್ ಕ್ಯಾಮ್ರಾ ಐವತ್ತು ಮೆಗಾಪಿಕ್ಸೆಲ್ ಪ್ಲಸ್ ಎಂಟು ಮೆಗಾಪಿಕ್ಸೆಲ್ ಪ್ಲಸ್ ಎರಡು ಮೆಗಾಪಿಕ್ಸೆಲ್, ಫ್ರಂಟ್ ಕ್ಯಾಮ್ರಾ ಹದಿಮೂರು ಮೆಗಾಪಿಕ್ಸೆಲ್, ಬ್ಯಾಟ್ರಿ ಆರು ಸಾವಿರ ಎಮ್ ಎಚ್, ಇಪ್ಪತ್ತೈದು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ನೊಂದಿಗೆ. ಡಿಸ್ಪ್ಲೇ ಆರು ಪಾಯಿಂಟ್ ಆರು ಇಂಚಸ್ ಸೂಪರ್ ಅಮೋಲೆಡ್ ಡಿಸ್ಪ್ಲೇ ಹೊಂದಿದೆ. Samsung Galaxy M thirty five five G ಬೆಲೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಇದೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ.